ಹೋರಾಟಕ್ಕೆ ಸದಾಜಯ ಉಮೇಶ್ ಕೆ ಮುದ್ನಾಳ್. ಉಮೇಶ್ ಕೆ ಮುದ್ನಾಳ್ ಶುದ್ಧ ಕುಡಿಯುವ ನೀರಿಗಾಗಿ ಖಾಲಿ ಕೊಡ ಪ್ರತಿಭಟನೆಗೆ ನಡೆಸಿದ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಗೊಂದೇನೂರು ಗ್ರಾಮಕ್ಕೆ ಭೇಟಿ ನೀಡಿ ಒಂದು ವಾರದಲ್ಲಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ. ವಡಗೇರ ತಾಲೂಕಿನ ಗೊಂದೇನೂರು ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಮತ್ತು ಮೂಲಭೂತ ಸೌಕರ್ಯ ನೀಡುವಂತೆ ಆಗ್ರಹಿಸಿ ಉಮೇಶ್ ಮುದ್ನಾಳ್ ನೇತೃತ್ವದಲ್ಲಿ ನೀರು ಶುದ್ಧೀಕರಣ ಘಟಕ ಮತ್ತು ನೀರಿನ ಟ್ಯಾಂಕ್ ಮುಂಭಾಗದಲ್ಲಿ ನಿಂತು ಖಾಲಿ ಕೊಡ ಕೈಯಲ್ಲಿ ಹಿಡಿದು ವಿನೂತನ ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ವಡಗೇರ ತಹಸೀಲ್ದಾರ್ ಶ್ರೀನಿವಾಸ ಚಾಪಲ್ ಅವರು ಭೇಟಿ ನೀಡಿ ಮಾತನಾಡಿ, ಒಂದು ವಾರದಲ್ಲಿ ನೀರು ಶುದ್ಧೀಕರಣ ಘಟಕ ಮತ್ತು ನೀರಿನ ಟ್ಯಾಂಕ್ ಸ್ವಚ್ಛಗೊಳಿಸಿ ಪ್ರಾರಂಭ ಮಾಡಿ ತುಂಗು ತಂಗುಗುಂಡಿಗಳು ಮರ್ಮನಿಂದ ಮುಚ್ಚಿ ಕಲುಷಿತ ನೀರು ನಿಲ್ಲದಂತೆ ನೋಡಿಕೊಳ್ಳಿ, ನಂತರ ಚರಂಡಿ ಸ್ವಚ್ಛ ಮಾಡಿ ಬ್ಲೀಚಿಂಗ್ ಪೌಡರ್ ಸಿಂಪಡಿಸಿ ಸೊಳ್ಳೆಗಳ ನಿಯಂತ್ರಣ ಮಾಡಿ ಎಂದು ಸ್ಥಳದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಕರೆ ಮಾಡಿ ಸೂಚಿಸಿದರು. ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಯಾದಗಿರಿ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಗೊಂದೆನೂರು ಗ್ರಾಮದಲ್ಲಿ ಸ್ವತಂತ್ರ ಸಿಕ್ಕು ಇಲ್ಲಿವರೆಗೂ ಶುದ್ಧ ಕುಡಿಯುವ ನೀರು ಮೂಲಭೂತ ಸೌಕರ್ಯ ಇರದ ಕಾರಣ ಕೆರಳಿದ ಅಖಿಲ ಭಾರತೀಯ ಕೂಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಅವರು ಶುದ್ಧ ನೀರಿನ ಘಟಕ ಮತ್ತು ನೀರಿನ ಟ್ಯಾಂಕ್ ಮುಂದೆ ನಿಂತು ವಿನೂತನ ಪ್ರತಿಭಟನೆ ನಡೆಸಿದರು. ಅದರ ಫಲವಾಗಿ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಅತಿ ಶೀಘ್ರದಲ್ಲಿ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು. Devaraj Hugar, N K S T V four news, Yadgir.
Yadgir ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಗೊಂದೆನೂರು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಇರದೆ, ಶುದ್ಧ ಕುಡಿ ನೀರಿರದೆ ಕುಗ್ರಾಮ ಅಂದ್ರೆ ತಪ್ಪಾಗೋದಿಲ್ಲ. ಇದಕ್ಕೆಲ್ಲ ನೇರ ಹೊಣೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆ ಊರು ಇವತ್ತೆಲ್ಲ ಗಬ್ಬೆದ್ದು ನಾರ್ಲಾಗತ್ತ. ಶುದ್ಧ ಕುಡಿ ನೀರಿಲ್ಲ, ನಿರ್ಲಕ್ಷ್ಯ ಇದ್ದದಕ್ಕೆ ಗ್ರಾಮಸ್ಥರೆಲ್ಲ ಬಂದು ನಮ್ಗೆ ಭೇಟಿ ಆದಾಗ ಆ ಊರಲ್ಲಿ ಹೋಗಿ ನೋಡಿದಾಗ ಆ ಊರಲ್ಲಿ ನಾವು ಎಲ್ಲಿ ಇದ್ದೀವಿ ಅಂತಕ್ಕಂಥದ್ದೇ ಭಾಸವಾಗ್ತಿದೆ. ತಕ್ಷಣ ಆ ಅಲ್ಲೇ ಸ್ಥಳದಲ್ಲೇ ಏನದ ಖಾಲಿ ಕೊಡಗಳು ಹಿಡಿದು ಗ್ರಾಮದ ಮುಖಂಡರು ಮತ್ತು ಯುವಕರು ಮತ್ತು ಮಹಿಳೆಯರು ಸೇರಿ ಖಾಲಿ ಕೊಡ ಹಿಡಿದು ವಿನೂತನ ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಮಾನ್ಯ ತಹಶೀಲ್ದಾರ್ ವಡಿಗೇರವರು ಶ್ರೀನಿವಾಸ್ ಚಪಾಲ ಸಾಹೇಬ್ರವರು ಸ್ಥಳಕ್ಕೆ ಎರಡು ಬಾರಿ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡ್ಯಾರ. ನಮಗೆ ಭಾಳ ಸಂತೋಷ. ಆದರೆ ತಾಲೂಕ್ ಪಂಚಾಯತ್ ಇ ಒ, ಗ್ರಾಮ ಪಂಚಾಯತ್ ಪಿ ಡಿ ಒ ಇನ್ನೂ ಆ ಗ್ರಾಮಕ್ಕೆ ಸರಿಯಾಗಿ ಭೇಟಿ ನೀಡಿ ಕಾಮಗಾರಿ ಮಾಡ್ಲಿಕ್ಕೆ ಮುಂದಾಗದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸಮಂಜಸ? ಒಂದು ವಾರದಲ್ಲೇ ಸಮಸ್ಯೆ ಬಗೆಹರಿದಿದ್ದರೆ ಪ್ರಮುಖ ರಸ್ತೆಗಳನ್ನು ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತದಂತಕ್ಕಂಥದ್ದು ಪ್ರತಿಭಟನೆ ಮಾಡ್ಬೇಕಾಗ್ತದಂತಕ್ಕಂಥದ್ದು ಮತ್ತೊಮ್ಮೆ ಎಚ್ಚರಿಕೆ ನೀಡ್ತಿದೆ. ಅದೇನಾಯ್ತು ಅದು? ಬೇಕು. ನೋಡ್ತೀನಿ, ಒಂದು ವಾರದಾಗ ರೆಡಿ ಮಾಡ್ತೀನಿ ನಾನು.
ಇಲ್ಲಿ ಈ ಕಡೆ ಇದು ನೋಡಕ್ ಬಂದ್ವಿ.
ಆಯ್ತಾ?
ಅಯ್ಯೋ, ನಮ್ಮ ಮಂದಿ.
ಹೋಯ್ತು ಒಂದು ಇನ್ನೊಂದು ಅದು ಒಳಗೆಲ್ಲ ಚಾಲು ಆಗುತ್ತಾ?
ಕರೆಕ್ಟ್ ಹತ್ತು ನಿಮಿಷ.
ಈಗೇನಿಂದ ಅದು ಇದು ಒಂದೇ
ಇಲ್ಲ, ಶೌಚಾಲಯ ಬೇಕಾ ನಿಮ್ಗೆ? ಶೀಘ್ರದಲ್ಲೇ ಶೌಚಾಲಯದ ವ್ಯವಸ್ಥೆ ಮಾಡ್ಲಕ್ಕೆ ವ್ಯವಸ್ಥೆ ಮಾಡೋಣ. ಆಮೇಲೆ ಈಗ ನೀರು ಊಟಕ್ಕೆ ಮಾಡ್ತಿರಲ್ಲ, ಊಟ ಬಿಸಿ ಊಟ ಕೊಡ್ತಾರಲ್ಲ, ಊಟ ಮಾಡಿದ ಮ್ಯಾಗ ನೀರು ಇಲ್ಲಿ ಸಿ ಚಲೋ ನೀರು, ಫಿಲ್ಟರ್ ನೀರವ, ಎಲ್ಲಿ ಹೋಗ್ತೀರಿ? ಯಾವ್ದು ಬೀಳಾರ್ದಂಗೆ ಫಸ್ಟ್ ಕ್ಲಾಸ್ ಜಾಲಿ ಮಾಡಿ ಕೇಸಿ ಅದನ್ನ ಮೊದಲು ಫಸ್ಟ್ ನೀರೆಲ್ಲ ಸ್ವಚ್ಛ ಮಾಡಿ, ಮತ್ತೆ ಅದು ಹೂಳು ತೆಗಿಸ್ತೀವಿ. ಹೂಳು ತೆಗಿಸಿ ಸ್ವಚ್ಛ ಮಾಡಿಸಿ ಅದನ್ನ.
ಕೊಟ್ಟಿಲ್ಲ ಅಂತಂದ್ರೆ ಅವ್ರು ಆ ಕಬ್ಜದಾಗ ಕೊಟ್ಟಿಲ್ಲ ಅಂತ ಹೇಳಿ ಅವ್ರು ಅಂತಾರ. ಅದು ಯಾರು ನೋಡೋರು ಯಾರು, ದೇಖರೇಖೆ ಯಾರು ಅಂತ ಕೇಳ್ತೀನಿ ನಾನು. ಇಲ್ಲಿದೆ ಮತ್ತೆ.
ಅಲ್ಲಿ ಅಲ್ಲಿ ತಾ ಮೊದಲು ಆ ಕಡೆ ಬಾ, ಈ ಕಡೆ ಬಾ. ಇವರೊಬ್ರು ಬರ್ರಿ, ಈ ಕಡೆ ಬರ್ರಿ. ಇಂದ್ರ ಆಯ್ತು, ಈ ಕಡೆ ಬಾ.